ಎಲ್ರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಅಕ್ಯುಪ್ರೆಷರ್ ಮುಖಾಂತರ ಕೆಲವು ನೋವು ನಿರ ನಿವಾರಣೆಗಳನ್ನು ಹೇಗೆ ಮಾಡ್ಕೊಳ್ಳೋದು, ಕೈ ನೋವು, ಬೆನ್ನು ನೋವು, ಕಾಲು ನೋವುಗಳೆಲ್ಲ ತೋರಿಸಿದ್ದೆ. ಈ ಇವತ್ತಿನ ದಿವಸ ಈಗ ತುಂಬ ಬೇಸಿಗೆ ಇದೆ, ತುಂಬ ಬಿಸಿಲು ಜಾಸ್ತಿ ಇರೋದ್ರಿಂದ ದೇಹವನ್ನು ತಂಪಾಗಿಡಲು ಕೆಲವು ಪ್ರಾಣಾಯಾಮಗಳ ಮುಖಾಂತರ ಹೇಗೆ ಅದನ್ನು ದೇಹ ತಂಪಾಗಿಡೋದು ಅಂತ ನೋಡ್ಕೊಳ್ಳೋಣ ಇವತ್ತಿನ ದಿವಸ. ಈ ದಿನ ಕೆಲವು ಪ್ರಾಣಾಯಾಮಗಳಂದರೆ ಶೀತಲಿ, ಸದಂತಿ, ಶೀತಕಾರಿ ಮತ್ತು ಚಂದ್ರಾನುಲೋಮ ಮಾಡೋಣ. ಇದರಿಂದ ದೇಹ ಸ್ವಲ್ಪ ಮಟ್ಟಿಗೆ ತಂಪಾಗಿಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಕೆಲವು ಫುಡ್ ಮುಖಾಂತರನೂ, ಆಹಾರ ಪದ್ಧತಿ ಮುಖಾಂತರನೂ ದೇಹವನ್ನು ತಂಪಾಗಿಟ್ಕೊಳ್ಳೋದು. ಈಗ ನೋಡೋಣ ಒಂದೊಂದೇ ಯಾವ್ಯಾವ ಪ್ರಾಣಾಯಾಮ ಮಾಡೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅನ್ನೋದನ್ನು ನೋಡ್ಕೊಳ್ಳೋಣ. ಈಗ ಮೊದಲು ಬೆನ್ನು ನೇರ ಇರಬೇಕು. ನಾನಿಲ್ಲಿ ಮಣೆ ಮೇಲೆ ಕೂತಿದ್ದೀನಿ. ಮಣೆ ಮೇಲೆ ಕೂತಿರೋದ್ರಿಂದ ಬೆನ್ನು ಸಹಜವಾಗಿ ನೇರವಾಗಿರುತ್ತೆ. ನೀವೊಂದು ದಿಂಬು ಹಾಕ್ಕೊಂಡು ಕೂತ್ಕೊಳ್ಳಿ, ಒಟ್ಟಿನಲ್ಲಿ ಬೆನ್ನು ನೇರ ಇರಬೇಕು. ಈ ಥರ ಕೂತಾಗ ಬೆನ್ನು ನೇರ ಇದ್ದಾಗ ನಾವು ಪ್ರಾಣಾಯಾಮ ಮಾಡಿದಾಗ ಏನಾಗುತ್ತೆ, ಸಹಜವಾಗಿ ಉಸಿರು ಹೊಟ್ಟೆ ತುಂಬ ತನಕ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಎದೆ ಭಾಗ ಹಿಗ್ಗುತ್ತೆ, ಆರಾಮಾಗಿ ತೊಗೋಬೋದು, ಉಸಿರಾಟ ದೀರ್ಘವಾಗಿ ತೊಗೊಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ಮೊದಲನೇದಾಗಿ ಶೀತಲಿ ಪ್ರಾಣಾಯಾಮನ ಹೇಗೆ ಮಾಡೋದು ಅಂತ ನೋಡೋಣ. ಮುಂಚೆ ವಿಡಿಯೋದಲ್ಲಿ ತೋರಿಸಿದೆ ಒಂದೊಂದೇ ಪ್ರಾಣಾಯಾಮಗಳಂತ. ಇದು ಬೇಸಿಗೆಗೆ ಸಂಬಂಧಪಟ್ಟಿದ್ದು ಅಂತ ಇವತ್ತಿನ ದಿವಸ ತೋರಿಸ್ತಾ ಇರೋದು. ಕೈಗಳನ್ನು ಚಿನ್ಮುದ್ರದಲ್ಲಿ ಈ ಥರ ಇಟ್ಕೋಬೇಕು, ತುಂಬ ಒತ್ತಬಾರ್ದು. ಹೀಗೆ ಈ ಬೆರಳಿನ ತುದಿಗಳು ಸಹಜವಾಗಿ ಸ್ವಲ್ಪ ಟಚ್ ಆಗಿದರೆ ಸಾಕು. ಹೀಗೆ ಬೆನ್ನೇರ ಇಟ್ಕೊಂಡಿದ್ದೀನಿ, ಕೈ ಬೆರಳು ಚಿನ್ಮುದ್ರದಲ್ಲಿದೆ. ಈಗ ನಾಲ್ಗೆ ಮುಖಾಂತರ ನಾಲ್ಗೆಯನ್ನು ಸುರುಳಿ ಥರ ಈ ಥರ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ನಿಧಾನವಾಗಿ ಆಳವಾಗಿ ಉಸಿರು ತೊಗೋಬೇಕು, ಹೊಟ್ಟೆ ತುಂಬ. ನಾವು ಅದನ್ನು ಫೀಲ್ ಮಾಡಬೇಕು, ಇಲ್ಲಿ ತನಕ ಹೋಗೋದು, ತಣ್ಣನೆಯ ಗಾಳಿ ಒಳಗೆ ಹೋಗೋದು, ಮತ್ತು ಅದು ನಿಧಾನಕ್ಕೆ ಅಷ್ಟೇ ನಿಧಾನಕ್ಕೆ ಉಸಿರನ್ನು ಹೊರಕ್ಕೆ ಹಾಕಬೇಕು. ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹೀಗೆ ಅದನ್ನು ನಾವು ಅನುಭವಿಸ್ಬೇಕು. ಉಸಿರು ತಗೊಳ್ಳುವಾಗ ಯಾವ ರೀತಿ ಒಳಕ್ಕೆ ಹೋಗ್ತಾ ಇದೆ, ಇಲ್ಲಿ ತನಕ ಹೋಗ್ತಾ ಇದೆಯಾ, ಮತ್ತು ಇಲ್ಲಿಂದ ನಿಧಾನಕ್ಕೆ ಉಸಿರನ್ನು ಹೊರಗೆ ಬಿಡ್ತಾ ಇದ್ದೀವ ಅಂತ ಗಮನಿಸ್ಕೋಬೇಕು. ಇದನ್ನು ಇನ್ನೊಂದು ಮಿಸ್ಟೇಕ್ ಆಗುತ್ತೆ. ಈ ಥರ ನಾವು ಉಸಿರು ತೊಗೊಳ್ಬೇಕಾದ್ರೆ ಈ ಥರ ಆಗುತ್ತೆ, ಅಂದರೆ ಭುಜ ಲಿಫ್ಟ್ ಮಾಡೋದು, ಭುಜ ಇಳಿಸೋದು, ಇದು ಈ ಮಿಸ್ಟೇಕ್ ಆಗಬಾರ್ದು. ಈಗ ನೋಡಿ ಇನ್ನೊಂದು ಸಲ ನೋಡ್ಕೊಳ್ಳಿ. ಇದನ್ನು ಕಣ್ಮುಚ್ಚಿ ಮಾಡಿ. ಈಗ ನಾನು ಕಣ್ಬಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಹೀಗೆ ಇದನ್ನು ಹತ್ತು ಸಲ ಮಾಡ್ಕೊಳ್ಳಿ. ಉಸಿರು ತೊಗೊಳ್ಳೋದು ದೀರ್ಘವಾಗಿ, ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡೋದು, ಈ ಥರ ಹತ್ತು ಸಲ ಮಾಡ್ಕೊಳ್ಳಿ. ಇದು ಕಂಪ್ಲೀಟ್ ಆದಮೇಲೆ ಕಣ್ಮುಚ್ಚಿ ಮಾಡ್ತಿರ್ತಾರ, ಸ್ವಲ್ಪ ಹೊತ್ತು ಅದನ್ನು ಅನುಭವಿಸ್ತಾ ಇರಿ. ನೀವು ಉಸಿರಾಟ ಕ್ರಿಯೆ ಹೇಗೆ ನಡೀತು, ಹೇಗೆ ಹೊರಗೆ ಬಿಟ್ಟಿದ್ರಿ, ಹೇಗೆ ತೊಗೊಂಡಿದ್ರಿ ಅನ್ನೋದನ್ನು ಗಮನಿಸ್ತಾ ಇರಿ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಂಡ ನಂತರ ಮತ್ತೆ ಈಗ ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗೋಣ. ಈಗ ಶೀತಲಿ ಮಾಡಿದ್ದಿದ್ದು, ನಾಲ್ಗೆನ ಈ ಥರ ಫೋಲ್ಡ್ ಮಾಡಿ ಮಾಡಿದ್ದು. ಈಗ ಸದಂತಿ ಮಾಡೋಣ. ಸದಂತಿ ಹೀಗೆ ಹಲ್ಲುಗಳ ಸಂಧಿಯಿಂದ ಉಸಿರನ್ನು ತಗೋಬೇಕು. ಹಲ್ಲುಗಳ ಸಂಧಿಯಿಂದ ಉಸಿರು ತಗೊಂಡು ನಿಧಾನ ಮೂಗಿಂದ ಉಸಿರನ್ನು ಹೊರಗೆ ಬಿಡಬೇಕು. ನಾಲ್ಗೆ ಮುಖಾಂತರ ಹೇಗೆ ಶೀತಲಿ ಮಾಡಿದ್ದು, ಇದು ಸದಂತಿ ಹಲ್ಲುಗಳ ಸಂಧಿಯಿಂದ, ಗಮ್ಸ್ ಸಂಧಿಯಿಂದ ಉಸಿರನ್ನು ತಗೊಳ್ಳೋದು ನೋಡಿ. ಇದನ್ನು ಅಷ್ಟೇ ನಿಧಾನಕ್ಕೆ ತಗೋಬೇಕು. ಈ ಥರ ಮಿಸ್ಟೇಕ್ ಆಗಬಾರ್ದು. ನೋಡಿ ತೋರಿಸ್ತೀನಿ, ಈ ಥರ ಆಗುತ್ತೆ. ಇದು ಇದು ಮಾಡೋದ್ರಿಂದ ಇಷ್ಟು ಮಾತ್ರ ಉಸಿರು ಹೋಗಿರುತ್ತೆ, ಇಲ್ಲಿ ತನಕ ಉಸಿರು ಹೋಗಲ್ಲ. ಆಗ ದೇಹ ತಂಪಾಗಿಡೋಕ್ಕೆ ಅನುಕೂಲ ಆಗೋದಿಲ್ಲ. ಇದನ್ನು ಹತ್ತು ಸಲ ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ಶೀತಲಿ ಮಾಡಿದ್ದಾಯಿತು, ಸದಂತಿ ಮಾಡಿದ್ದಾಯಿತು. ಈಗ ಶೀತ್ಕಾರಿ ಮಾಡೋಣ. ನಾಲ್ಗೆನ ಫೋಲ್ಡ್ ಮಾಡಬೇಕು ಒಳಗೆ, ಹೀಗೆ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಸೈಡಿಂದ ಉಸಿರನ್ನು ತಗೋಬೇಕು ಒಳಗಡೆ ತೊಗೊಂಡು ನಿಧಾನ ಉಸಿರನ್ನು ಹೊರಗೆ ಬಿಡಬೇಕು. ನೋಡ್ಕೊಳ್ಳಿ, ಹೀಗೆ ಈ ಮೂರನ್ನು ಮಾಡಿಕೊಂಡಾಗ ಏನಾಗುತ್ತೆ, ಬಾಡಿ ಈ ಬೇಸಿಗೆ ಕಾಲಕ್ಕೆ ಸ್ವಲ್ಪ ದೇಹವನ್ನು ತಂಪಾಗಿಡೋದಕ್ಕೆ ಅನುಕೂಲ ಆಗುತ್ತೆ. ಮೂರು ಮಾಡಾದಮೇಲೆ ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸ್ತಾ ಇರಿ.
ಈಗ ನಿಧಾನ ಕಣ್ಬಿಡೋಣ. ಈಗ ಇದ್ರ ಜೊತೆಗೆ ಇನ್ನೊಂದು ಮಾಡೋಣ. ನಾಡಿ ಶೋಧನ ಮಾಡುವಾಗ ಮಾಡ್ತೀವಲ್ಲ, ಚಂದ್ರಾನುಲೋಮ ಮಾಡೋಣ. ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಬೇಕು, ಲೆಫ್ಟಿಂದಲೇ ಇನ್ಹೇಲ್ ಆ್ಯಂಡ್ ಎಕ್ಸೇಲ್ ಮಾಡಬೇಕು. ಇದು ಮಾಡೋದ್ರಿಂದನೂ ದೇಹ ತಂಪಾಗಿಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ಬಲಗಡೆ ಮೂಗಿನ ಮುಚ್ಚಿದ್ದೀನಿ. ಫಸ್ಟು ಉಸಿರನ್ನ ಹೊರಕ್ಕೆ ಹಾಕೋಣ. ಯಾವುದೇ ಪ್ರಾಣಾಯಾಮ ಮಾಡಬೇಕಾದ್ರೆ ಉಸಿರನ್ನ ಹೊರಕ್ಕೆ ಹಾಕಿ ಶುರು ಮಾಡೋಣ. ಎಕ್ಸೇಲ್ ಮಾಡೋಣ. ಈಗ ನಿಧಾನ ದೀರ್ಘವಾಗಿ ಉಸಿರು ತಗೊಳ್ಳೋಣ. ನಿಧಾನ ಉಸಿರನ್ನು ಹೊರಕ್ಕೆ ಹಾಕೋಣ. ಈ ಥರ ಇದನ್ನು ಒಂದು ಹತ್ತು ಸಲ ಮಾಡ್ಕೊಳ್ಳಿ, ಇಪ್ಪತ್ತು ಸಲ ಮಾಡ್ಕೊಳ್ಳಿ, ಏನೂ ಇದರಲ್ಲಿ ತೊಂದರೆ ಆಗೋದಿಲ್ಲ. ಇದು ದೇಹವನ್ನು ತಂಪಾಗಿಡೋದಕ್ಕೆ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ನೀರು ಜಾಸ್ತಿ ಕುಡಿಬೇಕು ಬೇಸಿಗೆನಲ್ಲಿ, ಮಜ್ಜಿಗೆ ಕುಡಿಬೇಕು, ಮತ್ತು ಸೊಪ್ಪು, ಈ ಥರ ಸೊಪ್ಪು ತರಕಾರಿಗಳನ್ನು ಇದನ್ನೆಲ್ಲ ಜಾಸ್ತಿ ತೊಗೊಳೋದ್ರಿಂದ ಬೇಸಿಗೆ ಕಾಲದಲ್ಲಿ ನಮಗೇನು ಕಣ್ಣುರಿ ಬರೋದು ಮತ್ತು ಬಾಯಿ ಹುಣ್ಣಾಗೋದು ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಡಿಬೋದು. ದೇಹ ತಂಪಾಗಿಟ್ಕೊಂಡು ಆರೋಗ್ಯವಾಗಿರೋಣ. ನಮಸ್ಕಾರ.